ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನನಗೆ ಆರಾಮಾಗಿದೆ ಫ್ರೆಂಡ್ಸ್. ನೋಡಿ, ನಾನು ಚೆನ್ನಾಗಾಗಿದ್ದೀನಿ, ಇವಾಗ ಹುಷಾರಾಗಿದೆ ನಿಮ್ಮ ಎಲ್ಲರ ಆಶೀರ್ವಾದದಿಂದ. ಆರಾಮಾಗಿದೆ ಫ್ರೆಂಡ್ಸ್ ನನಗೆ. ಅಂದರೆ ಅದು ಟ್ಯಾಬ್ಲೆಟ್ಸ್ ತೊಗೋಬೇಕಂತೆ ಫ್ರೆಂಡ್ಸ್. ಅದು ಟೈಫಾಯ್ಡ್ ಅನ್ನೋದು ಪೂರ್ತಿ ಒಂದು ಒಮ್ಮೆಲೇ ಕಡಿಮೆ ಆಗಲ್ಲ ಅಂತೆ, ಅದು ಕೆಲವೊಬ್ಬರಿಗೆ ಮೂರು ತಿಂಗಳ ಇರುತ್ತಂತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಇವಾಗ ಸದ್ಯಕ್ಕೆ ನಾನಂತರ ಆರಾಮಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಮತ್ತು ನಮ್ಮ ಹಸ್ಬೆಂಡ್ ಹೊರಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡ್ರಿ, ಹಣ್ಣು ತೊಗೊಳಕತ್ತೀವಿ ನಾವು ಈ ಅಕ್ಕನ ಕಡೆ. ತಿಂದು ನೋಡಕತ್ತಾರ ನೋಡ್ರಿ ಇವರು, ಟೇಸ್ಟ್ ನೋಡಕತ್ತಾರ.
अब क्या कम है टमाटर?
ತೋರ್ಸು.
ನಾಲ್ಕು ನಡಿ ಎಷ್ಟು ಕಲರ್ ಬರ್ತದೆ ಫಸ್ಟ್ ಮಾಡಿ
ನೋಡ್ರಿ, ಇದು ಹಳದಿ ಹಳದಿ ಕಲರ್ ಐತೆ, ಆದ್ರೇನು ಕಲರ್ ಸ್ವೀಟ್ ಐತೆ ಅಂತ ಹೇಳ್ತಾ ಇದ್ದಾರೆ ಇವರು. ಆ ಏ ಸಾಕ್ಬಿಡ್ಬೇ, ಇಲ್ಲ ಇಲ್ಲ, ನೂರು ರೂಪಾಯಿ ಅಂದ್ರೆ ಇನ್ನೊಂದು ಹಾಕು, ಇನ್ನೊಂದು ಹಾಕು.
ದೊಡ್ಡದಾಕಿ ನೋಡ ನೋಡು.
ಬೇಡ ಬೇಡ ಬೇಡ, ನೂರು ರೂಪಾಯಿ ಅಂದರೆ ಐದು ಸಣ್ಣ ಸಣ್ಣದಾಗ ದೋ ದೋ ಪೂರಾ ಕರ್ರಿ ಸಫೇನೆ.
ನೂರು ರೂಪಾಯಿ ಕೊಡಿ ಮಾಣ.
ಯವ್ವ, ಎಂಥವ ಇದಾವಲ್ಲ.
ಇವಾಗ ನಾವು ಬೇಕ್ರಿಗೆ ಬಂದೀವಿ ನೋಡಿ ಫ್ರೆಂಡ್ಸ್. ಬ್ರೆಡ್ ತೊಗೊತಾ ಇದ್ದೀವಿ, ಸ್ಲೈಸ್ ಬ್ರೆಡ್ ಮತ್ತು ಇದು ಬಿಸ್ಕೆಟ್ ಪ್ಯಾಕೆಟ್ ತೊಗೊತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ನಾವು ಯಾವಾಗಲೂ ಏನಾದರೂ ತೊಗೊಳೋದಿದ್ರೆ ಇಲ್ಲೇ ಜಾಸ್ತಿ ಬರೋದು. ಇದು ಸ್ವಲ್ಪ ನಮ್ಮ ಮನೆಗೆ ಸಮೀಪ ಆಗುತ್ತೆ ಬೇಕ್ರಿ. ನೋಡಿರಿ, ತೊಗೊಳೋದಂತೂ ಆಯಿತು ಫ್ರೆಂಡ್ಸ್. ಇವಾಗ ಫಸ್ಟ್ ಮನೆಗೆ ಹೋಗ್ತೀವಿ, ಆಮೇಲೆ ಬೇರೆ ಕಡೆ.
ಫ್ರೆಂಡ್ಸ್ ನೋಡಿ, ಮನೆಗೆ ಬಂದಿದ್ದೀವಿ ಇವಾಗೆ ನಾವು. ಬಂದಿಂದ ಇವಾಗ ಫ್ರೆಶ್ ಅಪ್ ಆದೆ. ಮತ್ತು ಇವತ್ತು ನಮ್ಮ ಹಸ್ಬೆಂಡ್ ಕೆಲ್ಸಕ್ಕೂ ಹೋಗಲ್ಲ ಫ್ರೆಂಡ್ಸ್, ಯಾಕಂದರೆ ರಜಾ ಕೊಟ್ಟಿದ್ದಾರೆ ಇವತ್ತು ಅವರಿಗೆ. ಮತ್ತು ನಾನು ಇವಾಗ ನಮ್ಮ ಹಸ್ಬೆಂಡ್ ಇವಾಗ ಒಂದು ನಮ್ಮ ಆಂಟಿ ಒಬ್ಬರು ಇದ್ದಾರೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲೇ ಇರ್ತಾರೆ. ಒಂದು ಫ್ಯಾಮ್ಲಿ ಥರ ಇರ್ತೀವಿ ಅಂತ ನಾನು ಒಮ್ಮೆ ಹೇಳಿದ್ದೀನಿ, ತೋರಿಸಿದ್ದೀನಿ ನಿಮಗೆ. ಆಂಟಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಒಬ್ರಿಗೆ ಆರಾಮಿಲ್ಲ ಫ್ರೆಂಡ್ಸಲ್ಲಿ, ಅದಕ್ಕೋಸ್ಕರ ಮಾತಾಡ್ಸೋಕ್ಕಂತ ಹೇಳಿ ಹೋಗ್ತಾ ಇದ್ದೀವಿ. ಏನಾಗಿದೆ ಅಂತ ಹೇಳಿ, ಯಾರಿಗೆ ಏನಾಗಿದೆ ಅಂತ ಹೇಳಿ ನಾನು ಅಲ್ಲಿ ಹೋಗಿಂದ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನಮ್ಮ ಓಣಲ್ಲೇ ಇರೋದು ಅವರು. ಹೋಗ್ತಾ ಇದ್ದೀವಿ ನೋಡ್ರಿ ಇವಾಗ. ರೆಡಿನಾ?
ಹ್ಞೂ, ರೆಡಿ.
ಹಾಂ, ನಡೀರಿ ಹೋಗೋಣ. ಟೀ ಶರ್ಟ್ ಚೇಂಜ್ ಮಾಡ್ರಿನಾ? ಓಕೆ, ಮನೆ ಹತ್ರನೇ ಇದೆ ಫ್ರೆಂಡ್ಸ್, ನಮ್ಮ ಮನೆ ಪಕ್ಕಕ್ಕೆ ಇರೋದು. ಅಂದರೆ ಒಂದು ಮನೆ ಬಿಟ್ಟು, ಒಂದೆರಡು ಮನೆ ಬಿಟ್ಟು ಅಷ್ಟೇ ಅವ್ರ ಮನೆ ಇರೋದು. ಬನ್ನಿ ತೋರಿಸ್ತೀನಿ. ಬರ್ರಿ ಚಿನ್ನ ಜಲ್ದಿ. ಹಾಯ್ ವರ್ಕ ಇಲ್ಲಿ ಪಕ್ಕಕ್ಕೆ ಇದೆ ನೋಡ್ರಿ ಮನೆ. ನಮ್ಮ ರಾಕಿ ಅವ್ರ ಮನೆಗೆ ಬಂದೀವಿ ನೋಡ್ರಿ ಇವತ್ತು. ರಾಕಿ ಬಾಹರ್ ಆರ ಡರ್ ಲಗ್ ರಹಾ. ರಾಕಿ ಹೊರಗೆ ಬಂದ್ಬಿಡುತ್ತಾ ಫ್ರೆಂಡ್ಸ್. ಮನೆಗೆ ಬಂದೀವಿ ನಾವು ಇವಾಗ.
कैसा हुआ?
वहाँ स्कूल में गए, बेंच है नहीं, वो बेंच ऊपर ऊपर चढ़े हुए।
बेंच है ना? अच्छा, वो लिखने का बेंच आता ना ऊपर तो
हाँ
सर
निकाल के ऊपर।
हाँ हाँ,
चढ़े वो खुद है वो ये नहीं
जैसा फैन फैन चालू रहता ना, चालू फैन कुछ लग गया ना।
हाँ, चलो खाने लगे।
लग गए।
अरे बाप रे बाप, कितना बुरा लगा रहता है यार, एकदम स्पीड, बहुत स्पीड रहता वो।
दो तीन दिन। हाँ, बहुत
हम्म
के पीछे
हाँ
इधर से इधर
ನಮ್ಮ ಅಂಕಲ್ ನೋಡ್ರಿ ಇವರು, ನಮ್ಮ ಆಂಟಿ ಹೊರಗಡೆ ಹೋಗಿದ್ದಾರೆ ಕೆಲಸಕ್ಕೆ.
हाँ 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 लगे।
ये रहा वो।
<laughs>
वो बच्चे को आराम नहीं उसको ना
फेंक लगे गए।
फिर बात करने आए खाली हाथ से होना क्या?
ये तो नहीं आराम
हम्म ಅಂದೆಲ್ಲ ಸೊಂದೆ इतना सत्रह टाके पड़े हैं।
आपको
हाँ, कौन सा साइड? उस साइड
नहीं
अल्लाह, ज़्यादा बाहर जाओ मत अभी। हाँ, आराम करो।
कल बोलो नहीं आराम
हम्म
वो दिन गए तो मास्टर बोले वहाँ से ये खो खो खेलने गए, वो राड़ा रहता नहीं क्या, वो ये बाजू वो बाजू एक,
ठीक है, लो आराम होता। हाँ,
हाँ
उसको मार छोड़े कहते, ये हाथ टूटी।
अरे यार, हाथ वैसा टूटा क्या? वो खो खो खेलने गया को
हाँ, खो खो रमे में टूटे हो।
पड़कू में टूटा हो।
पहले हाथ टूटा, बाद में फिर वो सर का ऐसा हुआ।
हाँ
फर्स्ट दांत था,
हाँ,
फर्स्ट दांत
ये
दांत,
दांत टूटा फर्स्ट, हाँ, बाद में फिर
हाँ
फिर हाथ, अभी सर
हाथ, बाद में अभी सर। अल्लाह, ये पूरा एक ही महीने में हुआ क्या?
नहीं, वहाँ
हाँ
दांत पहले वो पुराना हुआ।
दांत टूटे से दो तीन साल हुए,
दांत पहले हुआ। हाँ
वैसा, अच्छा। फिर भी अच्छा दिखाना बाबा
या हाथ टूटे से एक दो
ये हाथ तो, टूट गए एक महीना हुए।
उनको, बाहर नहीं भेजना।
हाँ, ये ये, ये अभी
हम्म एक महीना अब
एक महीने ज्यादा हुए,
रिसेंटली अभी अभी हुआ,
हाँ श्रावण
ज्यादा हुए।
महीना डेढ़ महीना हुआ।
बहुत दिन से
महीना में हाथ टूटे।
उनको भी दो तीन दिन से आराम नहीं है, उनको भी आराम नहीं तो घर में था उन्होंने। मैं काम पे जाता ना, मतलब शाम में जाता, मेरे को नहीं मालूम।
मुझे टाइफाइड बुखार आ गया अंकल।
बोलना वहाँ
बुरा लगाना माँ, बहुत खराब है वो।
जाको बता लेकर दिया।
नहीं वो ब्लड नहीं अंकल, ब्लड टेस्ट करा के आए, कराए सभी कराए, अभी ब्लड वो टाइफाइड बोलने का आया
हाँ तो बोलना माँ उंदोला करा लेगा जी, जाको
हाँ
तो वही है बोले।
बता लेगा जी।
नहीं बता ले बता ले क्या ऐसा क्या मेरे
बुरा लग जाना माँ। हाँ
<laughs> बता लगा अंकल, लेकिन उठने से नहीं हो रहा था, बहुत तबीयत खराब हो रही थी,
पूरा वीकनेस हो गया, वो पूरा बॉडी में ताकत नहीं कुछ भी।
तो उसके लिए मैं जल्दी आई नहीं है। मार लगा वो कल मालूम पड़ा मुझे, उसके लिए फिर इनको रात में आने के बाद आएंगे साथ में बोल के सोची, लेट हो के आए।
मैं रात में लेट हुआ मेरे आने में, मैं तो रात में जाता था, मैं
हाँ, रात में लेट हो के आए, तो उसके लिए फिर आज आए हम लोग।
कहता तीन दिन क्या रखते, नौ दिन रखता था यहाँ, तो तीन दिन रख रहे क्या
अब तीन दिन गणपति रखने का।
हाँ तीन दिन तक।
टाइम कम किया।
हम्म
कितना दिन, पाँच दिन का तीन दिन कितना रखते
ಗಣಪತಿ ಇಲ್ಲಿ ಕುಂದಿರ್ಸಿದಾರೆ ನೋಡ್ರಿ, ನಮ್ಮ ಆಂಟಿ ಮನೆ ಹತ್ರನೇ.
वहाँ आते नहीं, किस बार पाँच हजार रुपये दे साल सौ रुपये सात सात लाख
ನಮ್ಮ ಮನೆ ಹತ್ರ ಇಲ್ಲಿ ಗಣಪತಿ ಕುಂದರ್ಸ್ತಾರೆ ನೋಡ್ರಿ. ಇನ್ನ ತಗೊಂಡ್ ಬರಕ್ ಹೋಗಿದ್ದಾರೆ, ಇನ್ನ ಬಂದಿಲ್ಲ.
मिसाल है ये करे
ಇಲ್ಲಿ ನೋಡ್ರಿ ಚೋಟು ಹೆಂಗ ಆಡ್ತಾ ಇದ್ದಾರೆ.
खाना डाल के वो
क्या इस बार का खाने का खर्चा भी तुम लोग ही अंकल?
हाँ, वहाँ के भी खाना हम ही डाले था। वो सिद्धप्पा दुकान के आए थे नहीं, वहाँ भी हम ही डाले।
हाँ हाँ, तुम्हारा खर्चा है वहाँ पर भी। ಹ್ಞೂ
अभी भी वहाँ है क्या या इधर का गली?
उधर भी है, इधर भी है।
इधर भी दो दो जगह भी है।
ಗಣಪತಿ ಕುಂದಿರ್ಸಿದ್ರಲ್ಲ ಫ್ರೆಂಡ್ಸು, ಊಟ ಗೀಟ ಮಾಡಿಸೋದು ಇವರೇ ನೋಡ್ರಿ.
ये तुम्हारा।
अंकल, तुम्हारा हार्ट का ऑपरेशन का वो हुआ था ना, आराम हुआ अभी?
हाँ, आराम आराम।
अब पूरा क्लियर हुआ ना? आराम
अभी नॉर्मल है नहीं?
नॉर्मल है, फिर वो चक्कर
टैबलेट चालू है?
दवा।
आता थोड़ा थोड़ा तो।
हाँ।
हाँ, तुम्हें भी ध्यान दो अंकल, एक ही घर में सबको भी तुम्हारी तबीयत नहीं ठीक नहीं, उनका नहीं।
क्या करना, तो बहुत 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 पैसे गए।
आयो।
इस बार बहुत नुकसान हुआ अंकल, ऊपर ऊपर कोई ना कोई कोई ना कोई कुछ ना कुछ हो रहा है। हम्म, यहाँ पर दीदी भी है, देखो ಇಲ್ಲಿ ನಮ್ಮ ಸಿಸ್ಟರ್ ಇದ್ದಾರೆ ನೋಡ್ರಿ.
एक महीने में छह हजार का ये होना मेरे को।
तुमको आराम हुआ ना दीदी? ಹುಷಾರಾಗೈತಾ?
एक महीने में छह हजार का ये दवा होना,
ಇವ್ರಿಗೂ ಹುಷಾರಿಲ್ಲ ಅಂತ ಹೇಳಿ ಒನ್ ಟೈಮ್ ನಾನು ವೀಡಿಯೋ ಮಾಡಿದ್ದೆ
मेडिसिन।
मेडिसिन का।
ನೋಡ್ರಿ. ಇವರೇ ಸಿಸ್ಟರ್ ಇವರು, ಅವ್ರಿಗೂ ಹುಷಾರಾಗಿದೆ. ಅವ್ರ ಮಗನೇ ನೋಡ್ರಿ, ಅವ್ರಿಗೆ ಹುಷಾರಿಲ್ಲ ಇವಾಗೆ.
एक महीने में छह हजार का दवा खाना।
ಪದೇ ಪದೇ ಪಾಪ ಅವ್ರ ಮನೇಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾನೇ ಇದೆ ನೋಡ್ರಿ.
वो भी लिख दिया आगे था
ತುಂಬ ಟೆನ್ಷನಲ್ಲಿ ಇದ್ದಾರೆ ಇವರು. कितना डेंजर वो फैन लगा बोले तो ज़्यादा से ज़्यादा कटता वो बच्चे का वो बोला सर।
डेंजर माँ, एक एक कुआं में जाके होता उसमें का।
हाँ, दिमाग पे लगा
हाँ,
हाँ,
बोल तो।
ज्यादा ये हुए तो।
एकदम स्पीड रहता, सडनली लगा बोले कितना जोर का लगता मार।
तीन बार आ गया वो।
फिर उनको एक बार
हाँ
यहाँ यहाँ।
हाँ, तीन जगह लगा सो।
हाँ।
ಅಲ್ಲ ಅಲ್ಲ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ ಇವಾಗ ಮನೆಗೆ. ಚಲೋ ಚಲೋ.
ये साइकिल कौन ले गया क्या क्यों उनका है क्या?
है है साइकिल है।
अच्छा चलो अंकल, जाकर
आता अंकल।
हाँ, जाता हूँ।
ध्यान दो तुम्हारे बच्चों का। जाते दीदी। ಫ್ರೆಂಡ್ಸ್, ಇನ್ನ ಗಣಪತಿ ತಗೊಂಡು ಬಂದಿಲ್ಲ. ಎಲ್ಲ ಮನೆ ಹತ್ರ ಹಂಗೆಲ್ಲ ಹಚ್ಚಿದ್ದಾರೆ ನೋಡ್ರಿ. ಇದು ಆರೆಂಜ್ ಕಲರ್ ಕಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಅಫುಗೆ ಮತ್ತು ಫೈಜಾನ್ಗೆ ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡು ಬಂದಿದ್ದೀವಿ ನೋಡ್ರಿ. ಕಟ್ಟಿಂಗ್ ಮಾಡಿಸ್ಕೊಂಡು ಬಂದೀವಿ. ಸ್ನಾನ ಮಾಡಿ ಬಟ್ಟೆ ಉಟ್ಕೊಳ್ರಿ ಅಂತ ಹೇಳಿ ಕೊಟ್ಟು ಆ ಕಡೆ ಹೋಗಿ ನೋಡ್ರಿ ಮಾತಾಡ್ಸಕ. ಅಷ್ಟೊತ್ತಿಗೆ ಇವಂದು ಟೀ ಶರ್ಟ್ ಅವ್ನು ಉಟ್ಕೊಂಡಿದ್ದಾನೆ, ಅವ್ನ ಟೀ ಶರ್ಟ್ ಇವನು ಉಟ್ಕೊಂಡಿದ್ದಾನೆ ನೋಡ್ರಿ. अब एक्सचेंज करो, चलो तुम लोग। क्यों फैजान, तेरा तू पेन बेटा कहाँ? हेयर्स दिखा, क्या की बढ़ रहा है बाल में कचरा क्या है वो? यहाँ यहाँ पिंक पिंक घूमना।
गाना का।
पट्टा कहाँ लगाए क्या? हाँ ನೋಡ್ರಿ, ಹಾಂಚ್ ಖೋಲ್ ರೇ. ಇವಾಗ ಮನೆಗೆ ಬಂದ್ವಿ ನೋಡಿ ಫ್ರೆಂಡ್ಸ್, ಮಾತಾಡ್ಸ್ಕೊಂಡು ಬಂದ್ವಿ. ಅಲ್ಲಿ ಅದು ಆ ಹುಡುಗಗೆ ಇದು ತಲೆಪೆಟ್ಟು ಆಗಿತ್ತಲ್ಲ ಫ್ರೆಂಡ್ಸ್, ಅದು ಏನು ಪಟ್ಟಿ ಗಿಟ್ಟಿ ಹಾಕಿದ್ರಲ್ಲ, ಅಲ್ಲಿ ಮಾತಾಡಿರೋದು ಹಿಂದಿಯಲ್ಲಿ ಮಾತಾಡಿದ್ದಾರೆ. ಬಟ್ ನಿಮಗೆ ಕೆಲವೊಬ್ರಿಗೆ ಅರ್ಥ ಆಗಿರುತ್ತೆ, ಕೆಲವೊಬ್ರಿಗೆ ಅರ್ಥ ಆಗಿರಲ್ಲ. ಅದಕ್ಕೆ ಏನಾಯಿತು ಏನಂತ ಹೇಳಿಬಿಟ್ಟು ಇವಾಗ ನಿಮಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.
ಏನಾಗಿದೆ ಅಂದರೆ ಫ್ರೆಂಡ್ಸು, ಅದು ಆ ಹುಡುಗಗೆ ಇದು ತಲೆಗೆಲ್ಲ ಪಟ್ಟಿ ಹಾಕಿದ್ರಲ್ಲ, ಏನಾಯ್ತಂದರೆ ಅದು ಟೀಚರ್ಸ್ ಡೇ ಇತ್ತಲ್ಲ ಫ್ರೆಂಡ್ಸ್, ಟೀಚರ್ಸ್ ಡೇ ದಿನ, ಟೀಚರ್ಸ್ ಡೇಕ್ಕಿಂತ ಮುಂಚೆ ಒಂದೂವರೆ ತಿಂಗಳ ಅವನು ಸ್ಕೂಲಿಗೆ ಹೋಗಿದ್ದಿಲ್ಲ. ಸ್ಕೂಲಿಗೆ ಹೋಗಿಲ್ಲ ಅಂದರೆ ಯಾಕೆ ಹೋಗಿಲ್ಲ ಅಂದರೆ ಅವನಿಗೆ ಖೋ ಖೋ ಆಡುವಾಗೆ ಸ್ಪೋರ್ಟ್ಸ್ ಇತ್ತು ಅಲ್ಲ ಫ್ರೆಂಡ್ಸ್ ಸ್ಕೂಲಲ್ಲಿ, ಖೋ ಖೋ ಪ್ರಾಕ್ಟೀಸ್ ಮಾಡುವಾಗ ಕೈಗೆ ಅದು ಏನೋ ಪೆಟ್ಟಾಗಿ ಅದು ಕಂಬ ಥರ ಇಟ್ಟಿರ್ತಾರಲ್ಲ ಫ್ರೆಂಡ್ಸ್, ಖೋ ಆಡುವಾಗ ಖೋ ಖೋ ಆಡುವಾಗ ಅದ್ರದ್ದು ಏನೋ ಪೆಟ್ಟಾಗಿ ಪೆಟ್ಟಾಗಿ ಕೈದು ಇದು ಜಾಯಿಂಟ್ ಐತಲ್ಲ ಇಲ್ಲಿ ಏನೋ ಒಂದು ಕ್ರ್ಯಾಕಾಗಿ ಮುರ್ ಕೈ ಮುರಿದು ಅವನು ಒಂದೂವರೆ ತಿಂಗಳ ಮನೆಯಲ್ಲೇ ರೆಸ್ಟ್ ಮಾಡ್ತಾಯಿದ್ದ. ಆಮೇಲೆ ಒಂದೂವರೆ ತಿಂಗಳಾದಮೇಲೆ ಟೀಚರ್ಸ್ ಡೇ ಇದೆ ಅಲ್ಲ ಅಂತ ಹೇಳಿಬಿಟ್ಟು ಇಷ್ಟು ದಿನ ಹೋಗಲಾರ್ದವನು ಸ್ಕೂಲಿಗೆ ಹೋಗಿದ್ದಾನೆ ಫ್ರೆಂಡ್ಸ್. ಸ್ಕೂಲಿಗೆ ಹೋಗಿದ್ದಾನೆ. ಅದು ಫಂಕ್ಷನ್ ಮಾಡ್ತಾರಲ್ವಾ ಸ್ಕೂಲ್ ಟೀಚರ್ಸ್ ಡೇ ದಿನ, ಟೀಚರ್ಸ್ ಡೇ ದಿನ ಅದು ಫಂಕ್ಷನ್ ಮಾಡಿದಾಗೆ ಡಿ ಜೆ ಎಲ್ಲ ಹಾಕಿ ಕುಣಿತಿರ್ತಾರಲ್ಲ ಕೆಲವೊಬ್ಬರು ಹುಡುಗರು. ಡಿ ಜೆ ಅಂದ್ರೇನು ಡಿ ಜೆ ಹಚ್ಚಿಲ್ಲ, ಸ್ಕೂಲಿಂದ ಮಕ್ಕಳು ಅದು ಬ್ಲೂಟೂತ್ ಇರುತ್ತಲ್ಲ ಫ್ರೆಂಡ್ಸ್, ಅದು ಹಚ್ಚಿಬಿಟ್ಟು ಕುಣಿತಾ ಇದ್ರಂತೆ ಅವ್ರವ್ರ ಕ್ಲಾಸಲ್ಲಿ. ಅವ್ರವರು ಯಾರಾದರೂ ಒಬ್ಬರು ತೊಗೊಂಡು ಬಂದಿರ್ತಾರಲ್ಲ ಫ್ರೆಂಡ್ಸ್ ಅವರು, ಆ ಥರ ತೊಗೊಂಡು ಬಂದುಬಿಟ್ಟು ಆ ಥರ ಏನೋ ಡ್ಯಾನ್ಸ್ ಮಾಡ್ತಾಯಿದ್ರಂತೆ. ಕ್ಲಾಸಲ್ಲಿ ಫ್ಯಾನ್ ಇದೆ ಫ್ರೆಂಡ್ಸ್, ಫ್ಯಾನ್ ಇದೆ ಅಲ್ಲ, ಅದು ಬೆ ಕುಣಿತಾ ಕುಣಿತಾ ಅವನೇನು ಮಾಡಿದ್ದಾನೆ, ಬೆಂಚ್ ಅದು ಒಂಥರ ಜೋಶ್ ಬಂದುಬಿಡುತ್ತೆ ನೋಡಿರಿ ಹುಡುಗರಿಗೆ ಡ್ಯಾನ್ಸ್ ಮಾಡುವಾಗ. ಆ ಥರ ಏನೋ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಅದು ಬೆಂಚ್ ಮೇಲೆ ಬರಿತಿರ್ತೀವಲ್ಲ, ಆ ಬೆಂಚ್ ಮೇಲೆ ಫುಲ್ ಮೇಲೆ ಹತ್ತಿಬಿಟ್ಟು ನಿಂತು ಡ್ಯಾನ್ಸ್ ಮಾಡುವಾಗ ಕುಣ್ಯಾಕ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಹೆಂಗೆ ಮೇಲೆ ಹಿಂಗೆ ಮಾಡಿ ಕುಣ್ಯಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಫ್ಯಾನ್ ರೌಂಡ್ ಮೊದಲೇ ಸುತ್ತಾ ಇದೆ, ಒಮ್ಮೆಲೆ ಫಾಸ್ಟಾಗಿ ಅದು ಟಕ ಟಕ ಅಂಥೇಳಿ ಮೂರು ಸ್ಟೆಪ್ ಹಂಗೆ ಅದು ಬಂದು ಹೆಂಗೆ ಹೆಂಗೆ ಹೊಡಿತೈತೆ ಅದು. ಒಂದು ಸ್ಟೆಪ್ ಬಂದು ಹೊಡೆದ್ರೆ ಮೂರು ಮತ್ತೆ ಹಿಂಗೆ ಬಂದು ಬಂದು ಬಡಿತೈತಲ್ಲ ಫ್ರೆಂಡ್ಸ್, ಆ ಥರ ಬಡಿದು ಇಲ್ಲೆಲ್ಲ ಕಟ್ ಕಟ್ ಕಟ್ಟಾಗಿ ಹದಿನೇಳು ಹೊಲಿಗೆ ಬಿದ್ದಿದೆ ಫ್ರೆಂಡ್ಸ್ ಆ ಹುಡುಗಗೆ. ಆ ಥರ ತೊಂದರೆ ಆಗಿದೆ ನೋಡಿರಿ ಇಲ್ಲಿ. ಹ್ಞೂ ಅದು ಬೇರೆ ಫ್ಯಾನು ಇಷ್ಟು ದಿನ ಕೆಟ್ಟೋಗಿತ್ತಂತೆ, ಆವತ್ತೇ ಚಾಲು ಮಾಡಿರೋದಂತೆ ಅದನ್ನು. ಆ ಥರ ಆಗಿದೆ. ಎಷ್ಟು ರಕ್ತ ಅಂತೆ ಫ್ರೆಂಡ್ಸು ಅದು ಫುಲ್. ಅವ್ರ ಮಮ್ಮಿಗೆ ಹೇಳಿದ್ರಂತೆ, ಬ ನಿಮ್ಮ ಹುಡುಗ ಏನೋ ಪೆಟ್ಟಾಗಿದೆ ಅಂತ ಹೇಳಿ. ಸ್ವಲ್ಪ ಏನಾದರೂ ಆಗಿದೇನೋ ಅಂತ ಅಂದ್ಕೊಂಡ್ಬಿಟ್ಟು ಹೋಗಿ ಅವ್ರ ತಂದೆ ತಾಯಿ ನೋಡಿದರೆ ಅದು ರಕ್ತ ಎಲ್ಲ ಅದು ಅಷ್ಟು ಹದಿನೇಳು ಹೊಲಿಗೆ ಬಿದ್ದಷ್ಟು ಪೆಟ್ಟಾಗಿದೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್ ಯಾವ ಥರ ಆಗಿರ್ಬೋದು ಅಂತ ಹೇಳಿಬಿಟ್ಟು. ಆ ಥರ ಇದು ಆಗಿಬಿಟ್ಟು ಕಟ್ಟಾಗಿ ಎಲ್ಲ ರಕ್ತ ಬರ್ತಾಯಿತ್ತು ಅಂತ ಫ್ರೆಂಡ್ಸ್. ಮನೆ ಪಕ್ಕಕ್ಕೆ ಇದೆ, ಸ್ಕೂಲ್ ಪಕ್ಕಕ್ಕೆ ಮನೆ ಇರೋದಲ್ಲ. ಜಲ್ದಿ ಹೋಗಿ ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿಬಿಟ್ಟು ಆಮೇಲೆ ಎಲ್ಲ ಅದು ಹೊಲಿಗೆ ಹಾಕಿಸಿ ಮತ್ತು ಸಿ ಟಿ ಸ್ಕ್ಯಾನ್ ಮಾಡಿಸಿದಾರಂತೆ. ಒಳಗಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಎಷ್ಟು ಅದು ಒಮ್ಮೆ ಒನ್ ಟೈಮ್ ಬರೀ ಹೇಳೋದು ಕೇಳಿದ್ರೇ ಒಂಥರ ಪೇನ್ ಆಗುತ್ತೆ ಫ್ರೆಂಡ್ಸು. ಎಷ್ಟು ಅದು ಸ್ಪೀಡಲ್ಲಿ ಫ್ಯಾನ್ ಸುತ್ತುವಾಗೆ ಸ್ವಲ್ಪ ಕೈಗೆ ಏನಾದರೂ ಟಚ್ ಆದ್ರೇ ಒಂಥರ ಇದು ಆಗುತ್ತೆ, ನೋವಾಗುತ್ತೆ, ಪೆಟ್ಟಾಗ್ಬಿಡುತ್ತೆ ಕಟ್ಟಾಗಿ. ಸ್ಪೀಡಿದ್ದು ಅದನ್ನು ಮೇಲೆ ಮೇಲೆ ಮೂರು ಸ್ಟೆಪ್ ಹಿಂಗೆ ಬಂದು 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 ಒಡೆದು ಬಿಡುತ್ತಲ್ಲ, ಅದ್ರದ್ದು ಹಿಂಗೆ ಪ್ಲೇಟ್ಗಳು ಇರ್ತಾವಲ್ಲ, ಅದು ಆ ಥರ ಆಗಿ ಒಡೆದ್ಬಿಟ್ಟು ಫ್ಯಾನೇ ನಿಂತೋಗ್ಬಿಟ್ಟೈತಂತೆ ನೋಡಿರಿ. ಆ ಥರ ಇದಾಗ್ಬಿಟ್ಟೈತೆ ಅಷ್ಟು ಜೋರಾಗಿ. ಎಷ್ಟು ಡೇಂಜರ್ ಅಲ್ಲ ಫ್ರೆಂಡ್ಸ್ ಆ ಥರ ಆಗಿರೋದು. ಅದಕ್ಕೆ ನನಗೆ ಗೊತ್ತಿದ್ದಿಲ್ಲ ಅದು ಅವತ್ತಿನ ದಿನ ಆಗಿರೋದು, ಟೀಚರ್ಸ್ ಡೇ ದಿನ ಆಗಿದೆ ಅಲ್ಲ ಫ್ರೆಂಡ್ಸ್. ಅದು ಅವತ್ತಿನ ದಿನ ಆಗಿದ್ದಲ್ಲ. ನಾನು ಅದು ಆಗಿದ ನಂತರ ನನಗೆ ಅವತ್ತಿನ ದಿನವೂ ಹುಷಾರಿದ್ದಿದ್ದಿಲ್ಲ. ಅದಕ್ಕೆ ನನ್ಗೆ ಗೊತ್ತಿಲ್ಲ, ನಾನು ಹೊರಗಡೆನೇ ಹೋಗಲ್ಲ ಜಾಸ್ತಿ. ಆವತ್ತಿನ ದಿನ ನಮ್ಮ ಹುಡುಗರು ಹೇಳ್ತಾಯಿದ್ರು, ನಾನು ಅಂದ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ ಏನಾದರೂ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸು. ಮತ್ತು ಬೇರೆ ದಿನ ನನಗೆ ಗೊತ್ತಾಯಿತು ಜಾಸ್ತಿನೇ ಪೆಟ್ಟಾಗಿದೆ, ಈ ಥರ ಹದಿನೇಳು ಹೊಲಿಗೆ ಬಿದ್ದಿದೆ ಅಂತ ಹೇಳಿದ ತಕ್ಷಣ ಮತ್ತು ನಮ್ಮ ಹಸ್ಬೆಂಡ್ಗೆ ಹೇಳಿ ನಾನು ಮತ್ತು ಅವರು ಹೋಗಿ ಮಾತಾಡ್ಸ್ಕೊಂಡು ಬಂದಿರೋದು ಫ್ರೆಂಡ್ಸು. ಎಷ್ಟು ಇದು ಆಯ್ತಲ್ಲ, ನೀವೇ ನೋಡಿದ್ರಲ್ಲ ಎಷ್ಟು ಅದು ಪಟ್ಟಿ ಎಲ್ಲ ಹಾಕಿದ್ದಾರೆ. ಮತ್ತು ಇನ್ನೊಂದು ಫ್ರೆಂಡ್ಸು, ಟೀಚರ್ಸ್ ಡೇ ಅನ್ನೋ ದಿನವೇ ಸ್ಕೂಲ್ ಮಕ್ಕಳಿಗೆ ತುಂಬ ಕಡೆ ತೊಂದರೆ ಆಗ್ಬಿಟ್ಟಿದೆ ನೋಡಿ. ನೀವು ಕೇಳಿದ್ದೀರಾ ಏನೋ ನೋಡಿ. ನಮ್ಮ ರಾಯಚೂರು ಡಿಸ್ಟಿಕ್ ಮಾನ್ವಿ ಹತ್ರ ಫ್ರೆಂಡ್ಸು, ಯಾವುದೋ ಊರಿದೆ ಅದು ಹಳ್ಳಿ, ಆ ಸೈಡಲ್ಲಿ ಆ್ಯಕ್ಸಿಡೆಂಟ್ ಆಗಿದೆ. ಹ್ಞೂ ಆ್ಯಕ್ಸಿಡೆಂಟ್ ಆಗಿದೆ ಪಾ. ಅದು ನೋಡಿದರೆ ಕಣ್ಣಾಗ ನೀರು ಬರುತ್ತೆ ಫ್ರೆಂಡ್ಸ್. ಆ ಥರ ಹುಡುಗರ ಮೇಲೇ ಏನು ಈ ಥರ ಆಗ್ಬಿಟ್ಟಿದೆ ಏನೋ. ಈ ಸಾರಿ ಟೀಚರ್ಸ್ ಡೇ ದಿನಾನೇ ತುಂಬ ನಾನು ತುಂಬ ಮಕ್ಕಳಿಗೆ ತೊಂದರೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅದು ನೋಡಿಬಿಟ್ಟು ನಾನಂತೂ ತುಂಬ ಅತ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಯಾವ ಹುಡುಗರು ಇದ್ರೇನು ಒಂದು ಒಂಥರ ಅದು ಅವ್ರಿಗೆ ಆಗಿರೋ ಪರಿಸ್ಥಿತಿಯ ದುರ್ಘಟನೆ, ಆ ದುರ್ಘಟನೆನೇ ಹಂಗಿದೆ ಫ್ರೆಂಡ್ಸು. ನೋಡಿದ್ರೇ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಷ್ಟೆಲ್ಲ ತೊಂದರೆ, ಕಾಲುಗಳು ಹೋಗ್ಬಿಡ್ತು, ನನ್ನ ಜೀವನೇ ಹೋಯ್ತು ಎರಡು ಮಕ್ಕಳಿದು. ಆ ವಿಡಿಯೋ ನಾನು ನೋಡಿದೆ ಫ್ರೆಂಡ್ಸು. ಆವತ್ತು ಆಗಿದ್ದ ದಿನ ನಾನು ನೋಡಿದ್ದಿಲ್ಲ, ಆಮೇಲೆ ಎರಡು ದಿನ ಆದಮೇಲೆ ನೋಡಿರೋದು. ಬಟ್ ಅದು ನೋಡಿದ್ರೇ ಒಂಥರ ಕಣ್ಣಾಗ ನೀರು ಬಂದು ಬರುತ್ತೆ ನೋಡಿ ಫ್ರೆಂಡ್ಸು. ಪಾಪ ಆ ದೇವ್ರ ಆ ಥರ ಮಾಡಬಾರ್ದಿತ್ತು. ಎಷ್ಟೊಂದು ಹುಡುಗರಿಗೆ ಎಷ್ಟೊಂದು ತೊಂದರೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅದು ಅವತ್ತಿನ ದಿನವೇ ನೋಡಿ ಫ್ರೆಂಡ್ಸ್, ಹುಡುಗರಿಗೆ ಎಲ್ಲಿ ಬೇಕಲ್ಲಿ ಹಿಂಗೆ ಆಗ್ತಾಯಿದೆ. ನಮ್ಮ ಅಫ್ನಾನ್ ರಿಮ್ಶಾ ಅವ್ರ ಸ್ಕೂಲಲ್ಲಿನೂ ಒಂದು ಹುಡುಗನ ತಲೆ ಹೊಡಿತಂತೆ ಅವತ್ತೇ.
ಇಲ್ಲಿ ನಮ್ಮ ಫೈಜಾನ್ ಸ್ಕೂಲ್, ಅದು ಇವಾಗ ಮಾತಾಡ್ಸ್ಕೊಂಡು ಬಂದೀವಲ್ಲ, ಅದು ಫೈಜಾನ್ ಸ್ಕೂಲ್ನಾಗೆ ಇರೋದು ಆ ಹುಡುಗ. ಅವ್ರ ಸ್ಕೂಲಲ್ಲಿ ಹಿಂಗೆ ಅಲ್ಲಿ ನೋಡಿದ್ರೆ ಬಸ್ ಆ್ಯಕ್ಸಿಡೆಂಟ್ ಆಗಿ ಎಷ್ಟೊಂದು ಹುಡುಗರಿಗೆ ತೊಂದರೆ ಆಯಿತು. ಎರಡು ಹುಡುಗರು ಡೆತ್ ಆಯಿತು. ಹ್ಞೂ ಈ ಥರ ಆಗ್ತಾಯಿದೆ ಫ್ರೆಂಡ್ಸ್. ಮಕ್ಕಳ ಬಗ್ಗೆ ಎಷ್ಟು ಕೇರ್ಫುಲ್ಲಾಗಿ ನೋಡ್ಕೊಂಡ್ರೇನು ಕಮ್ಮಿನೇ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ನಿಮಗೆ ಇದೇ ಬೇ ಹೇಳ್ಕೊಳೋದು ಬೇಡ್ಕೊಳೋದು ಏನದು ರಿಕ್ವೆಸ್ಟ್ ಫ್ರೆಂಡ್ಸು, ಹುಡುಗರು ಸ್ಕೂಲಲ್ಲಿ ಇರಲಿ ಮನೆಯಲ್ಲಿ ಇರಲಿ, ಆದಷ್ಟು ನಮ್ಮ ನಮ್ಮದು ಎಷ್ಟು ಕೆಲಸ ಇದ್ರೇನು ನಾವು ಕೇರ್ಫುಲ್ಲಾಗಿ ನೋಡ್ಕೊಳ್ಳಮ್ಮ ಫ್ರೆಂಡ್ಸ್. ನೀವು ನೋಡ್ಕೊಳ್ಳಿ. ಅದೇ ಫ್ರೆಂಡ್ಸ್ ನನಗೆ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಹುಡುಗರಿಗೆ ಗೊತ್ತಾಗಲ್ಲ, ನಮಗಾದರೂ ಸ್ವಲ್ಪ ಆದರೂ ಇಲ್ಲಿ ಹೋದ್ರೆ ಹಂಗಾಗುತ್ತೆ, ಅಲ್ಲಿ ಹೋದ್ರೆ ಹಿಂಗಾಗುತ್ತೆ ಅಂತ ಸ್ವಲ್ಪನಾದ್ರೂ ನಮಗೆ ಬುದ್ಧಿ ಗೊತ್ತಿರುತ್ತಲ್ಲ, ಅವ್ರಿಗೆ ಗೊತ್ತಿರೋಂಗಿಲ್ಲ. ಆದಷ್ಟು ನಾವು ಅವ್ರಿಗೆ ಕೇರ್ಫುಲ್ಲಾಗಿ ನೋಡ್ಕೊಳ್ಳಮ್ಮ ಫ್ರೆಂಡ್ಸ್, ಅವ್ರು ನೀವು ನೋಡ್ಕೊಳ್ಳಿ. ಇದೇ ನನ್ನ ರಿಕ್ವೆಸ್ಟು. ಯಾವ ಟೈಮ್ ಹೇಗಿರುತ್ತಂತ ಹೇಳೋಕ್ಕೆ ಬರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮಗೆ ಇಷ್ಟವಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ಯಾವುದೇ ನನ್ನ ವ್ಲಾಗ್ ನಾನು ಹಾಕಿದರೆ ಸ್ಕಿಪ್ ಮಾಡಲಾರ್ದೆ ನೋಡಿ, ಸಪೋರ್ಟ್ ಮಾಡಿ. ಅರ್ಥ ಆಗುತ್ತೆ ನಾನು ಏನು ನಮ್ಮ ವಿಡಿಯೋ ಅರ್ಥ ಆಗುತ್ತೆ ಅವಾಗೆ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ, ಅದಕ್ಕೆ ಹೇಳ್ತಾ ಇರೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತು ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್.